ದೆಹಲಿಯ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಸುಟ್ಟ ನೋಟುಗಳು ಪತ್ತೆಯಾಗಿದೆ. ಈ ಹಿಂದೆ ಗರಿ ಗರಿ ನೋಟು ಪತ್ತೆಯಾಗಿತ್ತು, ಅದೇ ದಿನಾನೇ ಕರಿ ಕರಿ ನೋಟುಗಳು ಪತ್ತೆಯಾಗಿದೆ, ಅಂದ್ರೆ ಸುಟ್ಟಂತಹ ನೋಟುಗಳು. ಹಾಗಾದ್ರೆ ಇದು ಸಾಕ್ಷ್ಯ ನಾಶ ಮಾಡುವಂತಹ ಹುನ್ನಾರನ? ಆ ಪ್ರಯತ್ನ ಆಯ್ತಾ? ಈ ರೀತಿಯಾದಂತಹ ಚರ್ಚೆಗಳು ನಡೀತಾ ಇದೆ. ಜಡ್ಜ್ ಮನೆ ಆವರಣ, ಪಾರ್ಕಿಂಗ್ ಏರಿಯಾ, ಈ ಎಲ್ಲ ಕಡೆ ಸುಟ್ಟ ನೋಟುಗಳು ಪತ್ತೆಯಾಗಿದೆ. ಐದು ನೂರು ರೂಪಾಯಿ ಮುಖಬೆಲೆಯ ಸುಟ್ಟ ನೋಟುಗಳು ಪತ್ತೆಯಾಗಿರುವಂತದ್ದು. ಅಧಿಕಾರಿಗಳು ಇದನ್ನೆಲ್ಲ ಕಂಡು ಕಂಗಾಲಾಗಿದ್ದಾರೆ. ಯಾವ ಕಾರಣಕ್ಕಾಗಿ ಸುಟ್ಟಿರುವಂತಹ ನೋಟುಗಳು ಪತ್ತೆಯಾಯಿತು ಅನ್ನುವಂಥದ್ದು. ಒಂದು ಕಡೆ ಗರಿಗರಿ ನೋಟು ಕಂತೆ ಕಂತೆ ಅಪಾರ ಪ್ರಮಾಣದಲ್ಲಿ ಹಣ ಸಿಕ್ತು, ಅದರ ಬೆನ್ನಲ್ಲೇ ಸುಟ್ಟ ನೋಟುಗಳು ಐದು ನೂರು ಮುಖಬೆಲೆಯ ನೋಟ್ ಪತ್ತೆಯಾಗಿರುವಂತದ್ದು ಬಹಳಷ್ಟು ಚರ್ಚೆಗೆ ಕಾರಣ ಆಗಿದೆ. ಈ ಒಂದು ಬೆಳವಣಿಗೆ ದೃಶ್ಯದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಮುನ್ನೆಲೆಗೆ ಬರ್ತಾ ಇರುವಂತಹ ಚರ್ಚೆ, ಸಾಕ್ಷ್ಯ ನಾಶಕ್ಕಾಗಿ ಈ ಒಂದು ಕೃತ್ಯವನ್ನ ಎಸಗಲಾಯ್ತಾ, ಬೇಕಂತಾನೆ ಸುಟ್ಟ ಹಾಕಿದ್ರ ನೋಟುಗಳನ್ನ ಅನ್ನುವಂಥದ್ದು. ಮನೆಯಲ್ಲಿ ಪತ್ತೆಯಾದಂತಹ ಹಣದ ಬಗ್ಗೆ ಈಗಾಗಲೇ ವಿಸ್ತೃತ ತನಿಖೆ ನಡೆಸುವ ಅಗತ್ಯ ಇದೆ ಅಂತ ಈಗ ವರದಿಯಲ್ಲಿ ತಿಳಿಸಲಾಗಿದೆ. ಇಪ್ಪತ್ತೈದು ಪುಟಗಳ ವರದಿ ಕೂಡ ಸಲ್ಲಿಕೆ ಆಗಿರುವಂತದ್ದು. ಅಂದ್ರೆ ಸಿಕ್ಕಂತಹ ಗರಿಗರಿ ನೋಟುಗಳ ಸಂಬಂಧಪಟ್ಟಂಗೆ ಇಪ್ಪತ್ತೈದು ಪುಟಗಳ ವರದಿ ಸಲ್ಲಿಕೆಯಾಗಿದೆ. ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ದೇವೇಂದ್ರ ಕುಮಾರ್ ಉಪಾಧ್ಯಾಯ ಇವರು ಸಲ್ಲಿಕೆ ಮಾಡಿರೋದು. ಆ ಬೆನ್ನಲ್ಲೇ ಇಲ್ಲಿವರೆಗೂ ಆದಂತಹ ಬೆಳವಣಿಗೆ ನಂತರದಲ್ಲಿ ಈಗ ಮತ್ತೊಂದು ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ದೀವಿ. ಸುಟ್ಟಂತಹ ಐದು ನೂರು ಮುಖ ಬೆಲೆಯ ನೋಟುಗಳು ಪತ್ತೆಯಾಗಿರುವಂಥದ್ದು ಆ ಜಡ್ಜ್ ಮನೆಯ ಆವರಣದಲ್ಲಿ, ಪಾರ್ಕಿಂಗ್ ಏರಿಯಾದಲ್ಲಿ ಒಂದಿಷ್ಟು ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ. ದೆಹಲಿಯ ಹೈಕೋರ್ಟ್ Judge Yashwant Varma ಮನೆಯಲ್ಲಿ ಅಪಾರ ಪ್ರಮಾಣದ ನಗದು ಹಣ ಸುಟ್ಟು ಹೋಗಿರುವುದು ಪತ್ತೆಯಾಗಿರುವುದು ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಆರಂಭಿಕ ಹಂತದಲ್ಲಿ ಸಾಕ್ಷ್ಯ ನಾಶಕ್ಕಾಗಿ ಈ ರೀತಿಯಾಗಿ ಮಾಡ್ಲಾಯ್ತಾ ಅನ್ನುವಂಥ ಚರ್ಚೆ ಮುನ್ನೆಲೆಗೆ ಬಂದಿದೆ. ಆ ಆಯಾಮದಲ್ಲೂ ಕೂಡ ಈ ಪ್ರಕರಣದ ತನಿಖೆ ಮುಂದುವರಿಯುತ್ತೆ. ಸಹಜವಾಗಿ ಜಡ್ಜ್ ಅವರ ಫೋಟೋ ಕೂಡ ನಾವು ನೋಡ್ತಾ ಇದ್ವಿ ಸ್ಕ್ರೀನ್ ನಲ್ಲಿ. ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿಗೆ ಸೇರಿರುವಂತಹ ಮನೆಯಲ್ಲಿ ಪತ್ತೆಯಾದಂತಹ ಸುಟ್ಟ ಕರೆನ್ಸಿ ನೋಟುಗಳು, ಇದರ ಜೊತೆಗೆ ಒಂದಿಷ್ಟು ದಾಖಲೆಗಳು ಕೂಡ ಅದೇ ರೀತಿಯಲ್ಲಿ ಪತ್ತೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ರೀತಿಯಾದಂತಹ ಮಾಹಿತಿಗಳು ತಿಳಿತಾ ಇದೆ. ರಾಜ್ಯದಲ್ಲಿ ಈಗಾಗಲೇ ಭಾರಿ ಸದ್ದು ಮಾಡ್ತಾ ಇದೆ ಹನಿ ಟ್ರ್ಯಾಪ್ ಸುದ್ದಿ. News eighteen Kannada ಬ್ರೇಕ್ ಮಾಡಿದ್ದಂತಹ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಸೃಷ್ಟಿಸಿರುವಂತದ್ದು. ಈ ಒಂದು ವಿಚಾರ ಈಗ ನಾಳೆಯಿಂದ ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರತಿಧ್ವನಿಸುವ ಸಾಧ್ಯತೆ ಇದೆ. ಕೇಂದ್ರ ಬಿಜೆಪಿ ನಾಯಕರು ಕೂಡ ಈಗಾಗಲೇ ಈ ಸಂಬಂಧಪಟ್ಟಂಗೆ ರಾಜ್ಯ ನಾಯಕರಿಂದ ಮಾಹಿತಿಯನ್ನ ಪ್ರತಿದಿನವೂ ಕೂಡ ಪಡೆದುಕೊಳ್ತಾ ಇದ್ರು. ಕಾರಣ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದನ್ನ ಪ್ರಸ್ತಾಪ ಮಾಡುವಂತಹ ವಿಚಾರವಾಗಿದೆ. ಇನ್ನು ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಹನಿ ಟ್ರ್ಯಾಪ್ ವಿಚಾರವಾಗಿ ಖುದ್ದಾಗಿ ಸಿಎಂ ಬಳಿಯಲ್ಲಿನೇ ಒಂದಿಷ್ಟು ಮಾಹಿತಿಗಳನ್ನ ಸಂಗ್ರಹ ಮಾಡಿಕೊಂಡಿದ್ದಾರೆ. Because ಸಂಸತ್ನಲ್ಲಿ ಬಿಜೆಪಿ ಇದನ್ನ ಪ್ರಸ್ತಾಪ ಮಾಡುತ್ತೆ, ಆವಾಗ ಡಿಫೆಂಡ್ ಮಾಡಿಕೊಳ್ಳೋದು ಹೇಗೆ ಅನ್ನುವಂಥ ಪ್ರಶ್ನೆ ಕಾಂಗ್ರೆಸ್ ನಾಯಕರಿಗೆ, ಅದರಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಹಾಗಾಗಿ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಅವರ ಆರೋಗ್ಯ ವಿಚಾರಿಸುವಂತಹ ನೆಪದಲ್ಲಿ ಈ ಸಂಬಂಧಪಟ್ಟಂತಹ ಚರ್ಚೆಗಳು ಆಗಿದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ನಾಳೆ ಸಂಸತ್ನಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಬಿಜೆಪಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಹನಿ ಟ್ರಾಪ್ ಯತ್ನ ಆಗಿದ್ದು ನಿಜಾನಾ, ಆರೋಪ ನಿಜಾನಾ, ಹೀಗೆ ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಏನೆಲ್ಲ ಆಯಿತು, ಜೊತೆಗೆ ರಾಜಣ್ಣ ಅವರು ಪ್ರಸ್ತಾಪ ಮಾಡಿರುವಂತಹ ನಲವತ್ತೆಂಟು ಜನರ ಮೇಲೂ ಕೂಡ ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ದು. ಆ ಸಂಬಂಧಪಟ್ಟಂಗೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಪುತ್ರನನ್ನ ಕರೆದುಕೊಂಡು ಹೋಗಿ ಸಿಎಂ ಸಿದ್ದರಾಮಯ್ಯನವರನ್ನ ಮೀಟ್ ಆಗಿ ಭೇಟಿಯಾದಂತಹ ಸಂದರ್ಭದಲ್ಲಿ ಏನ್ ಇವನ್ನೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಸದ್ಯ ಕೇಳಲಾಗ್ತಾ ಇದೆ.
ಎಲ್ಲಾನು ದೆಲ್ಲಿಯಲ್ಲಿ ಆಗ್ತದೆ, ಇಲ್ಲೇನೂ ಆಗೋದಿಲ್ಲ.
ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಸರ್, ಹನಿ ಟ್ರಾಪ್ ವಿಚಾರ ರಾಜೇಂದ್ರ ರಾಜಣ್ಣ ರಾಜೇಂದ್ರ ರಾಜೇಂದ್ರ
ಅರೆ ನಿಮ್ ಆ ಅವೆಲ್ಲ ಇಲ್ಲೇ ಕೇಳಿ ನನ್ ಬಲ್ಲಿ ಇರ್ತದೆ, ಅವೆಲ್ಲ ಇಲ್ಲೇ ಕೇಳಿ ನನ್ ಬಲ್ಲಿ ಇರ್ತದೆ. ಡೆಲ್ಲಿದಾಗ ಆಗ್ಯದ. ನಾನು ಅವರ ಆರೋಗ್ಯವನ್ನ ವಿಚಾರಿಸಕ್ಕೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಆರೋಗ್ಯವನ್ನ ವಿಚಾರಿಸಿ ಅವ್ರಿಗೆ ಬರೇ ಸೌಜನ್ಯಕ್ಕಾಗಿ ಹೋಗಿ ಭೇಟಿಯಾಗಿ ಅವರೇ ಬರ್ತೀನಿ ಅಂದಾಗ ಅವ್ರು ಸರಿಯಾಗಿ ಅವ್ರ ಸ್ಟೆಪ್ಸ್ ನಮ್ಮಲ್ಲಿ ಹೇಳಕ್ಕಾಗಲಿಲ್ಲ, ಅದಕ್ಕಾಗಿ ಅವ್ರು ಭೇಟಿಯಾಗಿ ಬಂದಿದೆ. ಬಾಕಿದ್ದೆಲ್ಲಾನು ದೆಲ್ಲಿಯಲ್ಲಿ ಆಗ್ತದೆ, ಇಲ್ಲೇನೂ ಆಗೋದಿಲ್ಲ.
ಕ್ಷೇತ್ರ.
ಅವೆಲ್ಲ ಇಲ್ಲೇ ಕೇಳಿ ನನ್ ಬಲ್ಲಿ ಇರ್ತದೆ, ಡೆಲ್ಲಿದಾಗ ಆಗ್ಯದ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ಲೈವ್ ನಲ್ಲಿದ್ದಾರೆ. ಕಾರ್ತಿಕ್, ಈ ಹನಿ ಟ್ರಾಪ್ ವಿಚಾರ ಸದನದಲ್ಲಿ ಪ್ರಸ್ತಾಪ ಆದಾಗಿಂದಲೂ ಕೂಡ ಹೈಕಮಾಂಡ್ನ ಬಿಜೆಪಿ ನಾಯಕರು ರಾಜ್ಯ ನಾಯಕರಿಂದ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಎಲ್ಲಾ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಅಂದ್ರೆ ರಾಜ್ಯ ಕಾಂಗ್ರೆಸ್ ನಾಯಕರು ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ. ಮತ್ತೊಂದು ಕಡೆ ಇದನ್ನ ಪ್ರಸ್ತಾಪ ಮಾಡೋದಕ್ಕೆ ಸಂಸತ್ನಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗತ್ತೆ. ಸಹಜವಾಗಿ ಬಿಜೆಪಿಗೆ ಇದು ದೊಡ್ಡ ಮಟ್ಟದ ಅಸ್ತ್ರ ಆಗೇ ಆಗತ್ತೆ. ಇದನ್ನು ಡಿಫೆಂಡ್ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಅನಿವಾರ್ಯತೆ ಕಾಂಗ್ರೆಸ್ ನಾಯಕರಿಗೆ ಇದ್ದೇ ಇದೆ. ಆ ಕಾರಣಕ್ಕಾಗಿನೇ ಈ ಒಂದು ಭೇಟಿನ.
ಅರುಣ್, ಖಂಡಿತವಾಗಿಯೂ ಕೂಡ ಏನು ಹನಿ ಟ್ರ್ಯಾಪ್ ಪ್ರಕರಣ ಯಾವಾಗ ರಾಜ್ಯದಲ್ಲಿ ಸದ್ದನ್ನ ಮಾಡ್ತು, ಆ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಅವರು ವಿಧಾನಸಭೆಯಲ್ಲಿಯೇ ಪ್ರಸ್ತಾಪ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಮುಜುಗರವು ಕೂಡ ಸರ್ಕಾರಕ್ಕೆ ಆಗಿರುವಂಥದ್ದು. ಇದೇ ಒಂದು ಹಿನ್ನೆಲೆಯಲ್ಲಿಯೇ ಈಗಾಗಲೇ ಎ I C ಸಿಯ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇವತ್ತು ಸಿ ಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಸಾಕ ಒಂದು ಮೂವತ್ತು ನಿಮಿಷಗಳ ಕಾಲ ಅವರನ್ನ ಅವರೊಂದಿಗೆ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಕ್ಲೋಸ್ ಡೋರ್ ಮೀಟಿಂಗ್ನಲ್ಲಿ ಸಾಕಷ್ಟು ಅಂಶಗಳು ಕೂಡ ಈಗ ಚರ್ಚೆ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಯಾಕಂತಂದ್ರೆ ಹನಿ ಟ್ರ್ಯಾಪ್ ಪ್ರಕರಣ ಸರ್ಕಾರಕ್ಕೆ ಇರುಸು ಮುರುಸನ್ನು ತಂದಿದೆ. ಜೊತೆಗೆ ಸ್ವಪಕ್ಷದ ಸ್ವಪಕ್ಷದವರಿಂದಲೇ ಈ ರೀತಿಯ ಒಂದು ಷಡ್ಯಂತ್ರವನ್ನು ಮಾಡಲಾಗಿತ್ತು ಅನ್ನುವಂಥ ಆರೋಪಗಳು, ಚರ್ಚೆಗಳು ಕೂಡ ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಎ I C C ಅಧ್ಯಕ್ಷರು ಸಿ ಎಂ ಸಿದ್ದರಾಮಯ್ಯ ಅವರ ಬಳಿ ಸಾಕಷ್ಟು ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು ಅಂದ್ರೆ ಸಚಿವ ಕೆ ಎನ್ ರಾಜಣ್ಣ ಕೂಡ ಎಸ್ ಟಿ ಸಮುದಾಯದ ನಾಯಕರು. ಹಾಗಾಗಿ ಇದೇ ಒಂದು ವಿಚಾರವನ್ನು ಮುಂದಿಟ್ಕೊಂಡು ದಲಿತರಿಗೆ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯ ಸ್ಥಾನಮಾನಗಳನ್ನು ನೀಡೋದಿಲ್ಲ ಅಥವಾ ದಲಿತರನ್ನ ಕಾಂಗ್ರೆಸ್ನಲ್ಲಿ ತುಳಿಯುವಂತ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸೋದಕ್ಕೂ ಕೂಡ ಈಗಾಗಲೇ ಬಿಜೆಪಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಇದೇ ಒಂದು ಹಿನ್ನೆಲೆಯಲ್ಲಿ ಇದಕ್ಕೆ ಎ I C ಸಿಯು ಕೂಡ ಸಾಕಷ್ಟು ಮಹತ್ವವನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ವೇಣುಗೋಪಾಲ್ ಅವರು ಕೂಡ ಸಿಎಂ ಸಿದ್ದರಾಮಯ್ಯನವರ ಬಳಿ ಸಾಕಷ್ಟು ಅಂಶ ಒಂದು ವಿಚಾರಗಳನ್ನು ಕೂಡ ಕೇಳಿ ಪಡೆದುಕೊಂಡಿರುವಂಥದ್ದು, ಮಾಹಿತಿಯನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಅಂದ್ರೆ ಇವತ್ತು ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭೇಟಿ ವೇಳೆ ಈ ಒಂದು ಘಟನೆಯ ನೈಜತೆಯನ್ನು ಕೂಡ ಪರಿಶೀಲನೆ ಮಾಡುವ ಸಂಬಂಧಪಟ್ಟಂತೆ ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಕೆ ಎನ್ ರಾಜಣ್ಣ ಮತ್ತು ಅವರ ಪುತ್ರ ರಾಜೇಂದ್ರ ರಾಜಣ್ಣ ಅವರು ಸಿಎಂ ಸಿದ್ದರಾಮಯ್ಯ ಬಳಿ ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಯಾವೆಲ್ಲ ರೀತಿಯಾಗಿ ತನಿಖೆ ಆಗಬೇಕು ಅನ್ನುವಂಥ ಒಂದು ಒತ್ತಡವನ್ನು ಅಥವಾ ಮನವಿಯನ್ನು ಸಿಎಂ ಸಿದ್ದರಾಮಯ್ಯನವರ ಬಳಿ ಅವರು ಮಾಡಿಕೊಂಡಿದ್ದಾರೆ. ಅದೆಲ್ಲ ಅಂಶಗಳನ್ನು ಕೂಡ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಬಳಿ ಮಾಹಿತಿಯನ್ನು ಪಡೆದುಕೊಂಡಿರುವಂಥದ್ದು. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ಒಂದು ಪ್ರಕರಣದಿಂದ ಸರ್ಕಾರಕ್ಕಾಗಿರುವಂತಹ ಡ್ಯಾಮೇಜ್ಗಳೇನು ಅಥವಾ ರಾಜಕೀಯ ವಲಯದಲ್ಲಿ ಯಾವೆಲ್ಲ ರೀತಿಯಾಗಿ ಚರ್ಚೆಗೆ ಗ್ರಾಸವಾಗಿದೆ, ಜೊತೆಗೆ ಈ ಒಂದು ಪ್ರಕರಣವನ್ನು ಯಾವ ರೀತಿಯಾಗಿ ನೋಡಬೇಕು, ಮುಂದೆ ತನಿಖೆನ ಯಾವ ಆಯಾಮದಲ್ಲಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಸರ್ಕಾರ ಚಿಂತನೆ ಮಾಡ್ತಿದೆ. ಇದೆಲ್ಲ ಅಂಶಗಳ ಅಂಶಗಳನ್ನು ಕೂಡ ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಜೊತೆಗೆ ಬಿಜೆಪಿಯು ಕೂಡ ಸೋಮವಾರ ಸಂಸತ್ನಲ್ಲೂ ಕೂಡ ಈ ಒಂದು ವಿಚಾರವನ್ನ ಪ್ರಸ್ತಾಪಿಸೋದಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಹಾಗಾಗಿ ಸಂಸತ್ನಲ್ಲಿ ಈ ವಿಚಾರ ಬಿಜೆಪಿಯ ಸಂಸದರೇನಾದರೂ ಪ್ರಸ್ತಾಪ ಮಾಡಿದಂಥ ಪಕ್ಷದಲ್ಲಿ ಅಲ್ಲಿ ಮಾಹಿತಿಯನ್ನು ಒದಗಿಸಬೇಕಾಗುತ್ತೆ ಅಥವಾ ಅದಕ್ಕೆ ಕೌಂಟರ್ ಅಟ್ಯಾಕ್ ಅನ್ನು ಮಾಡಬೇಕಾಗತ್ತೆ. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳುವಂತ ಕೆಲಸವನ್ನ ಈಗಾಗಲೇ ಎ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿರುವಂಥದ್ದು. ಒಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ಗೆ ಈ ಒಂದು ಹನಿ ಟ್ರ್ಯಾಪ್ ವಿಚಾರ ಎಲ್ಲೋ ಒಂದ್ ಕಡೆ ಸಾಕಷ್ಟು ಇರುಸು ಮುರುಸನ್ನು ತಂದಿದೆ. ಸ್ವಪಕ್ಷದವರಿಂದಲೇ ಈ ಒಂದು ಕೃತ್ಯ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಸರ್ಕಾರಕ್ಕೂ ಕೂಡ ಇರುಸು ಮುರುಸು ಆಗಿರುವಂಥದ್ದು.
ಓಕೆ ಕಾರ್ತಿಕ್, ಈ ಈ ಬೆಳವಣಿಗೆಗಳ ಮಧ್ಯದಲ್ಲಿನೇ D C M D K Shivakumar ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನುವಂತಹ ಒಂದಿಷ್ಟು ಮಾಹಿತಿಗಳು ಸಿಗ್ತಾ ಇತ್ತು.
ಜೊತೆಗೆ ಎ I C C ಅಧ್ಯಕ್ಷರಾಗಿ
ಆ ಬಗ್ಗೆ ಏನಾದರೂ ಕನ್ಫರ್ಮ್ ಆಯ್ತಾ ಕಾರ್ತಿಕ್?
ಅರುಣ್, ದೆಹಲಿಗೆ D C M D K Shivakumar ಹೋಗುವಂಥದ್ದು ಈಗಾಗಲೇ ಕನ್ಫರ್ಮ್ ಆಗಿದೆ. ಆದರೆ ಅವರು ಕೇವಲ ಖಾಸಗಿ ಕಾರ್ಯಕ್ರಮಕ್ಕಷ್ಟೇ ಹೋಗ್ತಾರಾ ಅಥವಾ ಅಲ್ಲಿ ಅದಾದ ನಂತರದಲ್ಲಿ ಎ I C C ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಅಲ್ಲಿ ಏನಾದರೂ ಮಾತುಕತೆ ಮಾಡ್ತಾರಾ ಅಥವಾ A I C C A I C C ಮಟ್ಟದ ಅಂದ್ರೆ ಮುಖಂಡರುಗಳೇನಾದರೂ D C M D K Shivakumar ಅವರನ್ನ ಭೇಟಿ ಮಾಡೋದಕ್ಕೆ ಆಹ್ವಾನಿಸಿದ್ದಾರೆ ಅನ್ನುವಂಥದ್ದು ಇನ್ನಷ್ಟೇ ಕನ್ಫರ್ಮ್ ಆಗಬೇಕಾಗಿದ್ರೆ, ಒಟ್ಟಿನಲ್ಲಿ ದೆಹಲಿಗೆ D C M D K Shivakumar ಅವರು ಹೋಗ್ತಾ ಇರುವಂಥದ್ದಂತೂ ಸತ್ಯ. ಆದರೆ ಅಲ್ಲಿ ಅವರು ಖಾಸಗಿ ಕಾರ್ಯಕ್ರಮವನ್ನು ಮುಗಿಸಿ ಅದಾದ ನಂತರದಲ್ಲಿ ಕಚೇರಿಯಲ್ಲಿ ಏನಾದರೂ ಈ ವಿಚಾರವಾಗಿ ಮಾತುಕತೆಯನ್ನು ಮಾಡ್ತಾರಾ ಅಥವಾ ಅಲ್ಲಿ ಹೈಕಮಾಂಡ್ ನಾಯಕರುಗಳು ಅಥವಾ ರಾಹುಲ್ ಗಾಂಧಿ ಈ ವಿಚಾರವಾಗಿ ಏನಾದ್ರು ಸ್ಪಷ್ಟನೆ ಕೇಳುವಂತ ಕೆಲಸಗಳನ್ನು ಮಾಡ್ತಾರ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಾಗಿದೆ Arun.
Yes, thank you Karthik ಡೀಟೇಲ್ಸ್ಗೆ. ಇನ್ನು ಕಡಲ ತೀರದ ಭಾರ್ಗವನಿಗೆ ಕಡಲೂರಲ್ಲೇ ಅಪಮಾನ ಮಾಡಲಾಗಿದೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಶಿವರಾಮ್ ಕಾರಂತ್ ಅವರಿಗೆ ಅಗೌರವ ತೋರಲಾಗಿದೆ. ಕಾರಂತರ ಹೆಸರನ್ನೇ ಕೈ ಬಿಟ್ಟಿದೆ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ. ಪಿಲಿಕುಳ ನಿಸರ್ಗಧಾಮದಲ್ಲಿದ್ದಂತಹ ಕಾರಂತ್ ಅವರ ಹೆಸರನ್ನ ತೆಗೆದುಹಾಕಲಾಗಿದೆ, ಮಂಗಮಾಯ ಆಗಿದೆ. ಡಾಕ್ಟರ್ ಶಿವರಾಮ್ ಕಾರಂತರ ಹೆಸರನ್ನ ತೆಗೆದುಹಾಕಿ ಈ ರೀತಿಯಾಗಿ ಅಪಮಾನ ಮಾಡಲಾಗಿದೆ, ಅಗೌರವ ತೋರಿಸಲಾಗಿದೆ. ಪಿಲಿಕುಳ ನಿಸರ್ಗಧಾಮ ಜೈವಿಕ ಉದ್ಯಾನವನದಲ್ಲಿದ್ದಂತಹ ಆ ಒಂದು ದೊಡ್ಡ ಬೋರ್ಡ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿಸಿ ಅವರ ನೇತೃತ್ವದಲ್ಲಿ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗುತ್ತೆ. ಆಗ್ಲೂ ಕೂಡ ಸಾಹಿತ್ಯಾಸಕ್ತರ ಒತ್ತಾಯದ ಮೇರೆಗೆ, ಒತ್ತಾಯದ ನಂತರದಲ್ಲಿ ಕಾರಂತರ ಹೆಸರನ್ನ ಇಡ್ಲಾಗಿತ್ತು ಈ ಒಂದು ಉದ್ಯಾನವನಕ್ಕೆ. ಅಧಿಕಾರಿಗಳ ಎಡವಟ್ಟಿನಿಂದ ಈಗ ಶಿವರಾಮ್ ಕಾರಂತ್ ಅವರ ಹೆಸರಿಗೆ ಅಗೌರವ ತೋರಲಾಗಿದೆ. ಈ ಬಗ್ಗೆ ಅಲ್ಲಿನ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ. ನೋಡಿ,
ಕಡಲ ತೀರದ ಭಾರ್ಗವ ಕೋಟ ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯ ಲೋಕದ ಅನರ್ಘ್ಯ ರತ್ನ, ಕನ್ನಡ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಮೇರು ಪ್ರತಿಭೆ. ಆದರೆ ಅಂಥ ಪ್ರತಿಭೆ ಈಗ ಕಡಲೂರಿನಲ್ಲಿ ಅವಮಾನ ಆಗ್ತಾ ಇದೆ. ಪಿಲಿಕುಳದ ಜೈವಿಕ ಉದ್ಯಾನವನದಲ್ಲಿ ಈ ಹಿಂದೆ ಕೋಟ ಶಿವರಾಮ ಕಾರಂತ ಜೈವಿಕ ಉದ್ಯಾನವನ ಅಂತ ಇತ್ತು. ಆದರೆ ಇದೀಗ ಕೋಟ ಶಿವರಾಮ ಕಾರಂತರ ಹೆಸರನ್ನ ಅಳಿಸಿಯಾಗಿದೆ. ಕೆಲವೇ ವರ್ಷಗಳು ಕಳೆದು ಹೋಗಿದೆ, ಆದರೆ ಅಧಿಕಾರಿಗಳಿಗೆ ಶಿವರಾಮ ಕಾರಂತರ ಹೆಸರು ಈಗ ನೆನಪಿಗೆ ಬರ್ತಾ ಇಲ್ಲ. ಜನ ಬಯಸದೆ ಇದ್ದಂಥ ಬದಲಾವಣೆಯನ್ನ ಇಲ್ಲಿ ಅಧಿಕಾರಿಗಳು ಮಾಡಿದ್ದಾರೆ. ನಾನೀಗ ಪಿಲಿಕುಳದ ನಿಸರ್ಗಧಾಮದ ಮುಂಭಾಗದಲ್ಲಿದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪಿಲಿಕುಳ ನಿಸರ್ಗಧಾಮ ಪ್ರಾರಂಭ ಆಯಿತು. ಸುಮಾರು ಮುನ್ನೂರ ಎಪ್ಪತ್ತು ಎಕರೆ ವಿಸ್ತೀರ್ಣದಲ್ಲಿ ಈ ನಿಸರ್ಗಧಾಮ ಇರುವಂಥದ್ದು. ಆನಂತರವಾಗಿ ಕರಾವಳಿ ಭಾಗದ ಸಾಹಿತಿಗಳಿಂದ ಒಂದು ಬೇಡಿಕೆ ಬಂತು, ಈ ನಿಸರ್ಗಧಾಮಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಶಿವರಾಮ್ ಕಾರಂತರ ಹೆಸರು ಇಡಬೇಕಂತೇಳಿ. ಹಾಗಾಗಿ ಹೈಕೋರ್ಟ್ ಮತ್ತು ಕರ್ನಾಟಕ ಸರ್ಕಾರ ಆ ಸಂದರ್ಭದಲ್ಲಿ ನಿಸರ್ಗಧಾಮಕ್ಕೆ ಡಾಕ್ಟರ್ ಶಿವರಾಮ ಕಾರಂತ ಪಿಲಿಕುಳ ನಿಸರ್ಗಧಾಮ ಅಂತ ಹೆಸರಿಟ್ಟಿತ್ತು. ಆದರೆ ಇದೇ ಹೆಸರು ಇದೇ ಕಡತಗಳಲ್ಲಿ ಕೂಡ ಇದೆ. ಸರ್ಕಾರ ಮತ್ತು ಜಿಲ್ಲಾಡ ಜಿಲ್ಲಾಡಳಿತದ ಕಡತಗಳಲ್ಲಿ ಶಿವರಾಮ ಕಾರಂತರ ಹೆಸರು ಇದೆ. ಆದರೆ ಪಿಲಿಕುಳದ ಪ್ರಮುಖ ಗೇಟ್ಗಳಲ್ಲಿ ಶಿವರಾಮ ಕಾರಂತರ ಹೆಸರು ಮಾಯ ಆಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪಿಲಿಕುಳ ನಿಸರ್ಗಧಾಮ ಮತ್ತು ಪಿಲಿಕುಳ ವಿಜ್ಞಾನ ಪ್ರಾದೇಶಿಕ ಕೇಂದ್ರದ ಸೊಸೈಟಿಯನ್ನು ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡು ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡಿದೆ. ಆದರೆ ಆ ಬಳಿಕ ಶಿವರಾಮ ಕಾರಂತರ ಹೆಸರನ್ನು ಹಾಕಿಲ್ಲ. ಎಲ್ಲಿ ನೋಡಿದರೂ ಕೂಡ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರದ ಹೆಸರು ಮಾತ್ರ ಇರುವಂಥದ್ದು. ಶಿವರಾಮ ಕಾರಂತರ ಹೆಸರು ದಾಖಲೆ ಕಡತಗಳಲ್ಲಿದ್ದರೂ ಕೂಡ ನಾಮಫಲಕದಲ್ಲಿ ಮಾಯ ಆಗಿದೆ. ಸಾವಿರಾರು ಮಂದಿ ಭೇಟಿ ನೀಡುವಂತಹ ಪಿಲಿಕುಳ ಜೈವಿಕ ಉದ್ಯಾನ ಉದ್ಯಾನವನ ಅಂದರೆ ಝೂವನಲ್ಲಿ ಅವರ ಹೆಸರು ಈಗ ಮಾಯ ಆಗಿರುವಂಥದ್ದು. ಹಾಗಾಗಿ ಸಾಹಿತಿಗಳು ಮತ್ತು ಕನ್ನಡ ಸಾಹಿತ್ಯ ಪ್ರೇಮಿಗಳು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಹೆಸರೇ ಈಗ ಸದ್ಯಕ್ಕೆ ಮಾಯ ಆಗಿರುವಂಥದ್ದು. ಇದು ಶಿವರಾಮ ಕಾರಂತರಿಗೆ ಮಾಡಿದಂಥ ಅವಮಾನ ಅನ್ನೋದನ್ನು ಇಲ್ಲಿ ಸಾಹಿತ್ಯ ಹೋರಾಟಗಾರರು ಹೇಳ್ತಾ ಇರುವಂಥದ್ದು. ಜಿಲ್ಲಾಡಳಿತ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಳ್ತಾರೆ ಎಂಬುದನ್ನು ಕಾದ್ ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಇದು ಅಲ್ಲಿನ ಪ್ರತ್ಯಕ್ಷ ವರದಿ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಕೊಟ್ಟಿರುವಂತದ್ದು. ಏನೆಲ್ಲ ಆಯಿತು, ಯಾವ ಕಾರಣಕ್ಕಾಗಿ ನಿರ್ಲಕ್ಷ್ಯ ಆಗ್ತಾ ಇದೆ ಅನ್ನುವಂಥದ್ದು, ಜೊತೆಗೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ ಮತ್ತೆ ಅಲ್ಲಿನ ಸಾಹಿತ್ಯ ಆಸಕ್ತರಿಂದ. ಈ ಹಿಂದೆ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿ ಸಿ ಅವರ ನೇತೃತ್ವದಲ್ಲಿ ಈ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆದಂತ ಸಂದರ್ಭದಲ್ಲೂ ಕೂಡ ಸಾಹಿತ್ಯಾಸಕ್ತರ ಒತ್ತಾಯದ ಮೇರೆಗೆ ಕಾರಂತ್ ಅವರ ಹೆಸರನ್ನ ಇಲ್ಲಿ ಇಡ್ಲಾಗಿತ್ತು. ಆಗ್ಲೂ ಕೂಡ ಯಾಕೆ ಈ ರೀತಿಯಾದಂಥ ತಾರತಮ್ಯ, ಬೇಕಂತಲೇ ಅಗೌರವ ತೋರಿಸಿದ ಅಥವಾ ಯಾವುದೋ ಒಂದು ಮೂಲೆಯಲ್ಲಿ ಮರೆತು ಹೆಸರನ್ನ ಬರೆಸಿಲ್ಲ ಅಂದ್ರೆ ಒಪ್ಕೊಳ್ಬೋದು. ಬಟ್ ಎಂಟ್ರೆನ್ಸ್ ನಲ್ಲಿ ಅಷ್ಟು ಅಷ್ಟು ದೊಡ್ಡ ಮಟ್ಟದ ಬೋರ್ಡ್ ಇದ್ದಂತಹ ಆ ಜಾಗದಲ್ಲಿ ಶಿವರಾಮ್ ಕಾರಂತ್ ಅವರ ಹೆಸರು ಮಂಗಮಾಯ ಆಗುತ್ತೆ ಅಂದ್ರೆ ಯಾರ ನಿರ್ಲಕ್ಷ್ಯ, ಅಧಿಕಾರಿಗಳ ಲೋಪದೋಷನ, ಬೇಕಂತಲೇ ಇದನ್ನ ಮಾಡಿದ್ದ, ಅಗೌರವ ತೋರಿಸುವಂತಹ ನಿಟ್ಟಿನಲ್ಲೇ ಈ ರೀತಿಯಾಗಿ ಮಾಡ್ಲಾಯ್ತಾ ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಈ ಸಂಬಂಧಪಟ್ಟಂಗೆ ಈಗ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಈ ಮೊದಲಿಗೆ ಯಾವ ರೀತಿಯಾದಂತಹ ನಾಮಕರಣವನ್ನ ಮಾಡಲಾಗಿತ್ತು ಅಂದ್ರೆ ಹೆಸರನ್ನ ಇಡ್ಲಾಗಿತ್ತು, ಅಲ್ಲಿ ಶಿವರಾಮ್ ಕಾರಂತ್ ಅವರ ಪಿಲಿಕುಳ ದೈವಿಕ ಉದ್ಯಾನವನ ಅನ್ನುವಂಥ ಹೆಸರು ಮತ್ತೆ ಬರಬೇಕು ಅಂತ ಒತ್ತಾಯ ಕೇಳಿ ಬರ್ತಾ ಇದೆ. ಈ ಮೊದಲು ಯಾವ ರೀತಿಯಾಗಿ ಅಲ್ಲಿ ಹೆಸರನ್ನ ಬರೆಸಲಾಗಿತ್ತು ಅನ್ನೋದನ್ನು ಕೂಡ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ವಿ. ಇದು ಹಳೆಯ ಆ ಬೋರ್ಡ್, ಡಾಕ್ಟರ್ ಶಿವರಾಮ್ ಕಾರಂತ್ ಪಿಲಿಕುಳ ಜೈವಿಕ ಉದ್ಯಾನವನ ಅಂತ ನಾವೇನು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನಿಮಗೆ. ಇದು ಮೊದಲಿದ್ದ ಇದ್ದಂಥದ್ದು. ಈಗ ನಿಮ್ಮ ಟಿವಿಯ ಎಡಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಿ, ಅದು ಹೊಸದಾಗಿ ಬರೆಸಿರುವಂತಹ ಬೋರ್ಡ್. ಈ ಜೈವಿಕ ಉದ್ಯಾನವನಕ್ಕೆ ಹೊಸದಾಗಿ ಬರೆಸಿರುವಂತಹ ಬೋರ್ಡ್, ಅಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತ್ ಅವರ ಹೆಸರೇ ಇಲ್ಲ, ನಾಪತ್ತೆಯಾಗಿದೆ, ಮಂಗಮಾಯ ಆಗಿದೆ. ಇದಕ್ಕೆಲ್ಲ ಕಾರಣ ಏನು? ಬೇಕಂತಲೇ ಮಾಡಿದ್ರ? ಈ ಒಂದು ಪ್ರಕರಣದ ಹಿಂದೆ ಇರುವಂತವರಾದ್ರೂ ಯಾರು? ಈ ನಿಟ್ಟಿನಲ್ಲಿ ಒಂದಿಷ್ಟು ಒತ್ತಾಯಗಳು, ಚರ್ಚೆಗಳು ಬಹಳಷ್ಟು ಮುನ್ನೆಲೆಗೆ ಬಂದಿದೆ.